घर घर तिरंगा, प्रति घर तिरंगा, घरोघरी तिरंगा, प्रत्येक घरी तिरंगा।
मेरे प्यारे देशवासियो, हर घर तिरंगा और पूरा देश तिरंगा। देश के कोनेकोने से इस अभियान से जुड़ी अद्भुत तस्वीरें सामने आई। इस अभियान ने पूरे देश को एक सूत्र में बांध दिया है और यही तो एक भारत श्रेष्ठ भारत है।
नए भारत की नई कहानी अब आसमां को सुनाना है।
गर्व है इस तिरंगे पर, सारे जहां को ये दिखाएंगे।
घर घर तिरंगा लहराएंगे।
ಆಜಾದಿ ಕಾ ಅಮೃತ್ ಮಹೋತ್ಸವ್ ಸಂದರ್ಭದಲ್ಲಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ಮೂರರಿಂದ ಪ್ರತಿ ಮನೆಯಲ್ಲೂ ನಮ್ಮ ತ್ರಿವರ್ಣ ರಾಷ್ಟ್ರಧ್ವಜವನ್ನು ಹಾರಿಸಲು ಪ್ರಾರಂಭಿಸಲಾಯಿತು. ಈ ಹರ್ ಘರ್ ತಿರಂಗ್ ರಾಷ್ಟ್ರವ್ಯಾಪಿ ಆಂದೋಲನದಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಲು ಕರೆ ನೀಡಲಾಯಿತು.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹಿಂದಿನ ಸಾರಿ ನಡೆದ ಹರ್ ಘರ್ ತಿರಂಗಾದಲ್ಲಿ ಹೇಳಿದ ಮಾತು.
हमने घरों पर तिरंगा लहराते देखा, स्कूल, कॉलेज, यूनिवर्सिटी में तिरंगा देखा। लोगों ने अपनी दुकानों, दफ्तरों में तिरंगा लगाया। लोगों ने अपने डेस्कटॉप, मोबाइल और गाड़ियों में भी तिरंगा लगाया। जब लोग एक साथ जुड़कर अपनी भावना प्रकट करते हैं तो इसी तरह हर अभियान को चार चांद लग जाते हैं। हर घर तिरंगा वेबसाइट पर सेल्फी भी पोस्ट की गई। इस अभियान ने पूरे देश को एक सूत्र में बांध दिया है।
ಆಗಸ್ಟ್ ಹದಿಮೂರರಿಂದ ಹದಿನೈದರವರೆಗೆ ಪ್ರತಿ ಮನೆಯಲ್ಲಿಯೂ, ಶಾಲಾ ಕಾಲೇಜು ಸಂಸ್ಥೆಗಳಲ್ಲೂ ಮತ್ತು ವಾಹನಗಳಲ್ಲೂ ರಾಷ್ಟ್ರಧ್ವಜ ಹಾರಿಸುವ ಮುಖಾಂತರ ನಮ್ಮ ರಾಷ್ಟ್ರ ಪ್ರೇಮವನ್ನ ತೋರಿಸೋಣ. ಅದಲ್ಲದೆ ತಾವು ರಾಷ್ಟ್ರಧ್ವಜದೊಂದಿಗೆ ನಿಂತು ಸೆಲ್ಫಿ ಫೋಟೋ ತೆಗೆದು ಹರ್ ಘರ್ ತಿರಂಗ್ ಡಾಟ್ ಕಾಮ್ನಲ್ಲಿ ಅಪ್ಲೋಡ್ ಕೂಡ ಮಾಡಿ. ಹಾಗೆ ಹರ್ ಘರ್ ತಿರಂಗ್ ಡಾಟ್ ಕಾಮ್ನಲ್ಲಿ ತಾವು ಹೆಸರು ನೋಂದಾಯಿಸಿ, ಸ್ಥಳೀಯ ಚಟುವಟಿಕೆಯನ್ನು ಹಾಕಿ ಮಿನಿಸ್ಟರಿ ಆಫ್ ಕಲ್ಚರ್ನಲ್ಲಿ ಅತ್ಯುತ್ತಮ ಚಟುವಟಿಕೆ ನಿರ್ವಹಿಸಿದವರಿಗೆ ಬಹುಮಾನ ಕೂಡ ನೀಡಲಾಗುತ್ತದೆ.
हर घर तिरंगा।
ರಾಷ್ಟ್ರಧ್ವಜದ ಸಂಹಿತೆ ನಿಮಗೆ ತಿಳಿದಿರಲಿ. ಧ್ವಜವನ್ನು ಶೀಘ್ರಗತಿಯಲ್ಲಿ ಏರಿಸಬೇಕು, ನಿಧಾನವಾಗಿ ಇಳಿಸಬೇಕು. ಸೂರ್ಯೋದಯದಿಂದ ಸೂರ್ಯಾಸ್ತದ ತನಕ ಹಾರಿಸಬೇಕು. ರಾಷ್ಟ್ರಧ್ವಜವನ್ನು ಎಲ್ಲಾ ದಿನಗಳಲ್ಲೂ, ಕೆಲವು ಕಡೆ ವಿಶೇಷ ದಿನಗಳಲ್ಲಿ ಹಾರಿಸಲಾಗುತ್ತದೆ. ಸಮ್ಮೇಳನದ ಇತರೆ ಕಾರ್ಯಕ್ರಮ ನಡೆಯುವಾಗ ವೇದಿಕೆಯ ಮೇಲಿರುವ ಅಧ್ಯಕ್ಷ ಸ್ಥಾನಕ್ಕಿಂತ ಎತ್ತರದಲ್ಲಿ ನಮ್ಮ ರಾಷ್ಟ್ರಧ್ವಜ ಹಾರಬೇಕು.
ರಾಷ್ಟ್ರಧ್ವಜವನ್ನು ಕೆಡಿಸುವುದು, ಕಾಲ ಕೆಳಗೆ ಹಾಕುವುದು, ಹಾಳುಗೆಡುವುದು, ಬೆಂಕಿಯಲ್ಲಿ ಹಾಕುವುದು, ಕಸದ ತೊಟ್ಟಿಯಲ್ಲಿ ಹಾಕುವುದು, ಯಾವುದೇ ರೀತಿ ಅಗೌರವ ತೋರಿಸುವವರು ರಾಷ್ಟ್ರೀಯ ಗೌರವದ ಅವಮಾನ ವಿರೋಧಿ ಕಾಯ್ದೆಯ ಅಡಿಯಲ್ಲಿ ಶಿಕ್ಷಾರ್ಹ ಅಪರಾಧವಾಗಿದೆ.
केसरिया रंग है क्या।
ಧ್ವಜವಾರಿಸುವಾಗ ಧ್ವಜದ ಹಸಿರು ಬಣ್ಣ ಕೆಳಗೆ ಹಾಗೂ ಕೇಸರಿ ಬಣ್ಣ ಮೇಲೆ ಇರುವಂತೆ ಹಾರಿಸಬೇಕು. ರಾಷ್ಟ್ರಧ್ವಜದ ಮೇಲ್ಭಾಗ ಕೇಸರಿ ಬಣ್ಣ ಧೈರ್ಯ ಮತ್ತು ತ್ಯಾಗದ ಸಂಕೇತ, ಮಧ್ಯದ ಬಿಳಿ ಬಣ್ಣ ಸತ್ಯ ಮತ್ತು ಶಾಂತಿಯ ಪ್ರತಿಬಿಂಬ, ಕೆಳಭಾಗದ ಹಸಿರು ಬಣ್ಣ ಸುಸ್ಥಿರತೆ ಮತ್ತು ಪ್ರಕೃತಿ ಸಂಕೇತ. ಇಂದಿನ ರಾಷ್ಟ್ರಧ್ವಜವನ್ನು ಅಧಿಕೃತವಾಗಿ ಅಳವಡಿಸಿಕೊಂಡಿದ್ದು ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡರಂದು. ಭಾರತದ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಪಿಂಗಾಳಿ ವೆಂಕಯ್ಯ. ಭಾರತದ ತ್ರಿವರ್ಣ ಧ್ವಜವನ್ನು ಮೊದಲಿಗೆ ತಯಾರಿಸಿದವರು ಮೇಡಂ ಬಿಕಾಜೆ ಕಾಮಾ. ಧಾರವಾಡದ ಕರಗ ಗ್ರಾಮದಲ್ಲಿ ಖಾದಿ ಧ್ವಜ ತಯಾರಿಸಲಾಗುತ್ತದೆ. ರಾಷ್ಟ್ರಧ್ವಜದ ಉದ್ದ ಅಗಲ ಅನುಪಾತ ಮೂರು ಎಂಟು ಎರಡು ಇರಬೇಕು. ರಾಷ್ಟ್ರಧ್ವಜ ನಮ್ಮ ಹೆಮ್ಮೆ, ಏಕತೆ ಮತ್ತು ಸ್ವಾತಂತ್ರ್ಯದ ಪ್ರತೀಕ. ಭಾರತದ ಧ್ವಜ ಸಂಹಿತೆ ಎರಡು ಸಾವಿರದ ಎರಡು ಜನವರಿ ಇಪ್ಪತ್ತಾರರಿಂದ ಜಾರಿಗೆ ಬಂದಿದೆ.